ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ರಾಜು ರಾಯ್ಕರ್ ಅಂತ, ಚೈನಾದಿಂದ. ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಇದೇನು ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು, ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ, ಅಷ್ಟೆಲ್ಲ ಹೈಪ್ ಮಾಡಿ, ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ ಎಲ್ಲ, ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ, ಅಂಥದ್ದೇನು ನಡೀತಾ ಇಲ್ಲ. ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ. ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ, ಯಾವುದೂ ಸಮಸ್ಯೆ ಇಲ್ಲ ನೀವು ಅಲ್ಲಿ ತೋರ್ಸಷ್ಟು. ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ TRPಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಯಾಕಂದ್ರೆ ನಾನಿಲ್ಲಿ 2008ರಿಂದನೂ ಇರೋದು ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮಗೆ ಸ್ಟೂಡೆಂಟ್ಗಳು, ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂತಂದ್ರೆ ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ. ಇಲ್ಲೇ ಏನೂ ಇಲ್ಲ. ಸುಮ್ಮನೆ ಟಿವಿ ಚಾನಲ್ನೆಲ್ಲ ಹಲಗೆ ಹೊಡೆದು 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 ಸುಳ್ಳು ಸುದ್ದಿನೇ ಸತ್ಯ ಅಂತ ನಂಬಿಸ್ಬಿಟ್ಟಿದ್ದಾರೆ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್, ಸೂಪರ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಹೆದರಂತ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ. ಅಲ್ಲಿ ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೋಣಕ್ಕೆ ಶುರು ಮಾಡಿದಾರೆ ಅಂತ ಕೇಳಿದೀನಿ ಊರಲ್ಲೆಲ್ಲ. ಹೆದರಿ ಅಂಥದ್ದೇನೂ ಇಲ್ಲ. ಸುಮ್ಮನೆ ಹೆದರ್ಸ್ಬೇಡಿ ಜನನ್ನ. ಆಮೇಲೆ ನೀವು ಹೆದರ್ಬೇಡಿ, ಏನೂ ಆಗಿಲ್ಲ ನೋಡ್ರಿ. ನಾನು ಮಾಸ್ಕ್ ಹಾಕೊಂಡಿಲ್ಲ. ಮಾಸ್ಕ್ ಅಂತೂ ಎಷ್ಟು ದಿವಸ ಆಯ್ತು ನಾನು ತೆಗ್ದೇ ಇಲ್ಲ ಮಾಸ್ಕ್ ಕೊರೋನಾ ಹೋದ ನಂತರ. ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ. ನಾರ್ಮಲ್ ಜೀವನ ಎಲ್ಲ, ಹುಡುಗರು ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ. ಇಲ್ಲಿ ಮಾಲ್ಗಳೇ ಮಾಲ್, ಇದು ಮಾಲ್, ದೊಡ್ಡ ಮಾಲ್ ಇದು, ಸೂಪರ್ ಮಾರ್ಕೆಟ್. ಒಳಗಡೆ ಹೋಗಿ ತೋರಿಸ್ತೀನಿ ನೋಡ್ರಿ.